ಆ ಡೈಲಾಗೇ ಕೊಟ್ಟಿದ್ದು ನಾನು ಮತ್ತೆ.
ಅಲ್ಲಲ್ಲ, ನಾನು ಇಳಿಸ್ಬೇಕಲ್ವಾ? ನಾನು ಕರೆಕ್ಟಾಗಿ ನೀವು ಮುಂದೆ ತಂದಿರಿ. ಏನು ಕಿರಣ್?
ಹೌದು.
ಅಲ್ಲಿ ಅವ್ರ ಕೈಯಲ್ಲೂ ಇದೆ, ನಿನ್ನ ಕೈದು ಬಂದಿದೆ.
ಕಟ್ ಮಾಡು ಅಷ್ಟೇ. ಹಾಂ, ಅಷ್ಟೇ ಸರ್.
ಕೊಡೋಣ, ಅದಾಗೆ ಹಾಕಿಲ್ಲ ಬಾವ, ನಾವೇ ತಕೊಂಡು ಹೋಗ್ಬೇಕು.
ಅದಾಗ ಆಗಕ್ಕಿಲ್ಲ ಬಾಬು.
ರೋಲಿಂಗ್ ಸರ್.
ಅಂದ್ಬಿಟ್ಟು ಕೈ ಕೊಡು.
ಬಾಬು, ಅದಾಗದೇ ಆಗಕ್ಕಿಲ್ಲ, ನಾವಾಗ ನಾವೇ ತಗೊಂಡೋಗ್ಬೇಕು.
ಹಂಗಂತೀಯ?
ಹ್ಞೂ.
ಬಾವ, ಇಂಥ ಒಂದು ವಿಷಯ ಕೇಳ್ತೀನಿ, ಏನೋ ಅನ್ಕೋಬೇಡ.
ಬಾಬು, ಮತ್ತೆ ನಿಂತ ಒಂದು ವಿಷಯ ಕೇಳ್ತೀನಿ.
ಕೇಳು.
ಏನೋ ಅನ್ಕೋಬೇಡ.
ಈಗ ನಿನಗೆ ಇಟ್ಕೋ, ನಿನ್ಗೊಬ್ಳು ಮಗಳು ಇದ್ದಾಳಂತ.
ಅದು ಅವ್ರವ್ರ ಇಷ್ಟಕ್ಕಲ್ಲ ಅನ್ನೋದು ಅವ್ರು ಕೊಡ್ತಾರೆ ಸರ್. ಅವಾಗ ಎಂಟಿ ಗ್ಲಾಸು.
ಯಾವ್ದು ಲೈಟ್ ಆಫ್ ಆಯ್ತು ನೋಡಿ.
ನೆಕ್ಸ್ಟ್ಗೆ ಬೇರೆಯವ್ರ ವಿಷಯ
ಹಾಂ.
ಆನ್ ಮಾಡು, ಆನ್ ಮಾಡ್ತೀನಿ.
ಹಿಂದೆ ಹೇಳು ಅಂದ್ಬಿಟ್ಟು ಫುಲ್ ಮಾಡ್ತಿ, ಅದನ್ನ ಲೋಡ್ ಮಾಡಿ.
ಗಿರೀಶ.
ನಿಮ್ಮದೇ ಸಪ್ರೇಟ್ ಕ್ಯಾಮ್ರಾ, ನಮ್ಮದೇ ಸಪ್ರೇಟ್ ಕ್ಯಾಮ್ರಾ. ನನ್ನ ಕಂಟಿನ್ಯೂ ಚಿನ್ನಿ ನೋಡಬೇಕು, ನಿನ್ನ
ಕಟ್ ಮಾಡ್ತಾ. ಹಾಂ, ಓಕೆ, ರೆಡಿ ರೆಡಿ ರೆಡಿ.
ಅಷ್ಟೇ ಹೇಳ.
ಹ್ಞೂ ಅಂತ ಒಪ್ಕೊಂಡ್ರೆ ಸಾನನ್ನ ನಾನು ಮದುವೆ ಆಗ್ತೀನಿ.
ಎಂಥ ದೊಡ್ಡ ಮನ್ಸು ಕಲ ನಿಂದು. ನನ್ನ ಮಗಳಿಗೆ ಭಾಳ ಕೊಡ್ತೀನಿ ಅಂತ ಇದೆಯಲ್ಲ, ಗ್ರೇಟ್. ನೀನು ದೇವರು. ಇನ್ಮ್ಯಾಕೆ ನೀನು ಬರೀ ಕಳೆಯಲ್ಲ. ಅಭಿಪ್ರಾಯ ದೇವ್ರ ಬಾಯಿಗೆ ಏನೇನೋ ಬರ್ತದೆ ಕುಡ್ದಾಗ, ಬಾಯಿಗೆ ಏನೇನೋ ಬರ್ತದೆ ಕುಡಿದ್ಬಿಟ್ರೆ. ಹೇಳಿ, ನೀನು ಇನ್ಮೇಲೆ ಏನೋ ಅಳಿಮಯ ಕಳಿ.
ಇಷ್ಟೊಂದು ಒಪ್ಕೊಂಡ್ಬಿಟ್ಟು ಬಾವ.
ಬಾಬು, ನೀನು ತಿಟ್ವಲ್ಲಿ ಒಪ್ಕೊಂಬಿಟ್ಟ?
ಕುಡಿದಿದೆಯಲ್ಲ ಅಮೃತ.
ಈಗ ತಿಂಡಿ ತಿನ್ನಿಸ್ತೀರಾ ಸರ್, ಆ ಕಡಲೆಪುರಿ ಬಾಯಿಗೆ ಸುತ್ತೀರ.
ಇದ್ರ ಮೇಲೆ ಹಣೆ ಇಟ್ಟು ಹೇಳ್ತಿದ್ದೇನೆ, ಒಪ್ಕೊಂಡಿದ್ದೀನಿ.
ಅಯ್ಯೋ ಬಾಬು, ನಂಗೆ ಸಖತ್ ಖುಷಿ ಆಗ್ತಿದೆ. ಈಗ ನಿನ್ನ ಬಾಯಿಗೆ ಸ್ವೀಟ್ ಇಟ್ಟೆ ಕೂರಿಸಿದೆ, ಅದೇನು ಮಾಡೋದು ಇಲ್ಲಿ ಸ್ವೀಟ್.
ನೀನು ಒಪ್ಕೊಂಡ ಮ್ಯಾಗ ಮುಗೀತು. ನಾನು ಸಣ್ಣ ಮುಂದಕ್ಕೆ ಹೆಂಗೆ ನೋಡ್ಕೊತೀನಿ ಅಂತ ನೋಡ್ತಾ ಇರು. ಮದುವೆ ಆಗಲಿ, ಅವಳು ನಾನು ನೆಲದ ಮ್ಯಾಗ ನಡ್ಸಕ್ಕೆ ಬಿಡಕ್ಕಿಲ್ಲ.
ಬಾಬು, ನೀನು ಒಪ್ಕೊಂಡ್ ಮ್ಯಾಕೆ ಮುಗಿದ್ಬಿಡು. ಇನ್ ಮ್ಯಾಕ್ ನೋಡ್ತಿರೋ ಸಾರ್ ನಾನು ಹೆಂಗ್ ನೋಡ್ಕೋತೀನಿ ಅಂತ. ಬಾಬು, ಸಾನ ನೆಲದ ಮ್ಯಾಕೆ ಕಾಲು ಹಾಕ್ಬಾರ್ದು, ಹಂಗೆ ಹಂಗ್ ನೋಡ್ಕೋತೀನಿ.
ನಾನೇ ನೊಂದ್ಕೊಂಡ್ಬಿಡೋಳೆ ಕಲ, ನೆನೆಸ್ಬೇಡ ಅವಳನ್ನ.
ಇಲ್ಲ ಬಾವ, ನಡ್ಸಲ್ಲ. ನೀನೇನೋ ನನ್ನ ಪ್ರೀತಿನ ಒಪ್ಕೊಂಬಿಟ್ಟೆ, ಆದ್ರೆ ಸಾನ ಇನ್ನೂ ಒಪ್ಪಿಲ್ವೇ?
ಇಲ್ಲ ಬಾಬು, ಖಂಡಿತವಾಗ್ಲೂ ನಡ್ಸಲ್ಲ. ಬಾಬು, ನೀನನ್ನು ಒಪ್ಕೊಬಿಟ್ಟೆ, ಆದರೆ ಸಾನ ಇನ್ನೂ ಒಪ್ಕೊಂಡಿಲ್ವಲ್ಲ.
ಒಪ್ಸೋ.
ಬಾಬು, ಅವಳ್ತಾವ್ ಏನೋ ಅವಳ್ತಾವ್.
ನನಗೂ ಒಪ್ಸಕ್ ಭಯ ಆಯ್ತದೆ.